ಕೆಲವು ರಾಜಕಾರಣಿಗಳಿಗೆ ಬಂಡೀಪುರದ ಬೇಳೆನೇ ಬೇಕಾ ಬೇಯಿಸ್ಕೊಳ್ಳೋಕೆ ಅಂತ ನನ್ನ ಪ್ರಶ್ನೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆರ್ ಜೆ ಸುನಿಲ್. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮೈಸೂರು ಮಹಾರಾಜರು ಬಂಡೀಪುರ ಅಭಯಾರಣ್ಯನ ಸ್ಥಾಪನೆ ಮಾಡಿದ್ರು. ಆ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕೇಂದ್ರ ಸರ್ಕಾರ ಬಂಡೀಪುರದಲ್ಲಿದ್ದಂಥ ಇಪ್ಪತ್ನಾಲ್ಕು ಹುಲಿಗಳನ್ನು ರಕ್ಷಿಸುವ ಒಂದು ನಿಟ್ಟಿನಲ್ಲಿ ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ ಘೋಷಣೆ ಮಾಡಿದ್ರು. ಸದ್ಯಕ್ಕೆ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಚಲಿತ ವಿದ್ಯಮಾನಗಳಲ್ಲಿ ನಮ್ಮ ರಾಜ್ಯದ ಪ್ರಮುಖ ಅಭಯಾರಣ್ಯಗಳಲ್ಲಿ ಒಂದಾಗಿರ್ತಕ್ಕಂಥ ಬಂಡೀಪುರ ಹುಲಿ ಸಂರಕ್ಷಿತಾರಣ್ಯದಲ್ಲಿ ಕರ್ನಾಟಕ ಹಾಗೆ ಕೇರಳ ನಡುವೆ ಸಂಪರ್ಕಿಸಲು ಕಲ್ಪಿಸಿರುವ ಮಾರ್ಗದಲ್ಲಿ ಹದಿನೈದು ವರ್ಷಗಳಿಂದ ರಾತ್ರಿ ವೇಳೆ ವಾಹನ ಸಂಚಾರ ನಿಷೇಧ ಮಾಡಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ನಶಿಸ್ತಾ ಇರ್ತಕ್ಕಂಥ ವನ್ಯಜೀವಿಗಳ ಹಿತರಕ್ಷಣೆಗಾಗಿ ಎರಡು ಸಾವಿರದ ಒಂಬತ್ತರಲ್ಲೇ ಈ ಒಂದು ನಿರ್ಧಾರ ಕೈಗೊಳ್ಳಲಾಗಿದೆ. ಸುಪ್ರೀಂ ಕೋರ್ಟಲ್ಲೇ ಪ್ರಕರಣ ಇತ್ಯರ್ಥ ಕೂಡ ಆಗಿದೆ. ಇಷ್ಟೆಲ್ಲ ರಾತ್ರಿ ಸಂಚಾರನ ರದ್ದು ಮಾಡಿದರೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರ ಮೇನಿಂದ ಎರಡು ಸಾವಿರದ ಇಪ್ಪತ್ತರ ಜೂನ್ವರೆಗೆ ಆರು ಹುಲಿಗಳು ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದ್ವು. ಜೊತೆಗೆ ಆನೆಗಳು, ಕರಡಿ, ಜಿಂಕೆ, ಹಾವು ಹೀಗೆ ಪ್ರತಿ ವರ್ಷ ನೂರಾರು ವನ್ಯ ಪ್ರಾಣಿಗಳು ವಾಹನಗಳಿಗೆ ಬಲಿಯಾಗ್ತಾ ಇವೆ. ಸೊ ಈ ಒಂದು ರೂಟು ಮೈಸೂರು ಮತ್ತು ವಯನಾಡಿನ ನಡುವೆ ನೇರ ಸಂಪರ್ಕ ಕಲ್ಪಿಸುತ್ತೆ. ಪ್ರಮುಖವಾಗಿ ಕೇರಳದ ಬಿಸ್ನೆಸ್ಮನ್ಗಳು ಕರ್ನಾಟಕಕ್ಕೆ ಸರಕು ಸಾಗಣೆ ಮಾಡಲು ಈ ಮಾರ್ಗ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಆದರೆ ರಾತ್ರಿ ವೇಳೆ ವೇಗವಾಗಿ ಸಂಚರಿಸುವ ವಾಹನಗಳು ಡಿಕ್ಕಿ ಹೊಡೆದು ವನ್ಯಜೀವಿಗಳು ಸಾವನ್ನಪ್ಪುವ ಪ್ರಕರಣಗಳು ಹೆಚ್ಚಾಗಿದ್ದರಿಂದ ಇಲ್ಲಿ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಎಲ್ಲ ರೀತಿಯ ವಾಹನ ಸಂಚಾರವನ್ನು ಬ್ಯಾನ್ ಮಾಡಿದ್ದಾರೆ. ಇದಕ್ಕೆ ಕೇರಳ ವಿರೋಧ ಕೂಡ ಇದೆ. ಹಾಗೆ ನೋಡಿ, ಈಗ ವಯನಾಡಿನಲ್ಲಿ ನಡೆದಂಥ ಲೋಕಸಭೆ ಉಪಚುನಾವಣೆಯ ಸಂದರ್ಭದಲ್ಲಿ ಕೆಲವು ರಾಜಕೀಯ ಮುಖಂಡರುಗಳು ತಮ್ಮ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ರಾತ್ರಿ ಸಂಚಾರ ಪುನರಾರಂಭಿಸುವ ಬಗ್ಗೆ ಮಾತಾಡಿರೋದು ಈಗ ಪರಿಸರ ಪ್ರೇಮಿಗಳಲ್ಲಿ ಆತಂಕ ಉಂಟು ಮಾಡಿದೆ.
I wanted you to know that I am standing with you and we are going to intelligently, sensitively attempt to resolve this issue. And I am happy, and I am happy that attention of more and more people is coming to the suffering that is being caused as a result of this night travel ban.
ರಾಜ್ಯದ ಪರಿಸರ ಸಚಿವರು ಕೂಡ ಈ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳೋದ್ರ ಮೂಲಕ ಆತಂಕನ ಹೆಚ್ಚಿಗೆ ಮಾಡಿದ್ದಾರೆ. ವಾಸ್ತವವಾಗಿ ರಾಜಕೀಯ ಲಾಭಕ್ಕಾದರೂ ಸರಿ ಈ ವಿಷಯನ ಈಗ ಪ್ರಸ್ತಾಪಿಸಿರುವುದೇ ಅಪ್ರಸ್ತುತ ಅಂತ ಹೇಳ್ಬೋದು. ಹೆಚ್ಚು ಕಮ್ಮಿ ಹದಿನೈದು ವರ್ಷಗಳ ಹಿಂದೆಯೇ ಇತ್ಯರ್ಥವಾದ ವಿಷಯವನ್ನು ಈಗ ಮತ್ತೆ ಮುನ್ನೆಲೆಗೆ ತರೋ ಅಗತ್ಯನೇ ಇರಲಿಲ್ಲ. ಅಳಿವಿನಂಚಿಲಿರ್ತಕ್ಕಂಥ ವನ್ಯಜೀವಿಗಳ ಹಿತರಕ್ಷಣೆ ದೃಷ್ಟಿಯಿಂದ ಕರ್ನಾಟಕ ಸರ್ಕಾರ ಈ ಕ್ರಮ ಕೈಗೊಂಡಿದೆ. ಇದನ್ನು ಕೇರಳ ಸರ್ಕಾರ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ತೆರವುಗೊಳಿಸಲು ಟ್ರೈ ಮಾಡ್ತು. ಆದರೆ ಸುಪ್ರೀಂ ಕೋರ್ಟ್ ರಾತ್ರಿ ಸಂಚಾರ ನಿಷೇಧ ಸರಿಯಾಗೇ ಇದೆ ಅಂತ ಹೇಳಿದೆ. ಇದರ ಮೇಲಾಗಿ ಈ ಮಾರ್ಗದಲ್ಲಿ ರಾತ್ರಿ ಸಂಚಾರ ನಿಷೇಧಿಸಿದ ನಂತರ ವಾಹನಗಳು ಡಿಕ್ಕಿ ಹೊಡೆದು ವನ್ಯಜೀವಿಗಳು ಸಾವನ್ನಪ್ಪೋ ಪ್ರಕರಣ ಸಾಕಷ್ಟು ಕಮ್ಮಿ ಕೂಡ ಆಗಿದೆ. ಅಲ್ಲದೆ ಇದೇ ಮಾರ್ಗದಲ್ಲಿ ಹಗಲಿನ ವೇಳೆ ಸಂಚಾರಕ್ಕೆ ಅನುಮತಿ ಇದೆ ಮತ್ತು ರಾತ್ರಿ ಸಂಚಾರಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಬೇಗೂರು, ಹುಣಸೂರು, ಗೋಣಿಕೊಪ್ಪ, ಪೊನ್ನಂಪೇಟೆ ಮೂಲಕ ಪರ್ಯಾಯ ರೂಟನ್ನು ಕೂಡ ನಿರ್ಮಿಸಿದ್ದಾರೆ. ಹೀಗಾಗಿ ರಾತ್ರಿ ಸಂಚಾರ ನಿಷೇಧದಿಂದ ಕೆಲ ಸ್ಥಾಪಿತ ಹಿತಾಸಕ್ತಿಗಳಿಗೆ ಅನಾನುಕೂಲ ಆಗಿರ್ಬೋದೇ ಹೊರತು ಬೇರೆಲ್ಲ ದೃಷ್ಟಿಯಿಂದ ಅನುಕೂಲನೇ ಆಗಿದೆ. ಆದ್ದರಿಂದ ಇಲ್ಲಿ ರಾತ್ರಿ ಸಂಚಾರ ಮತ್ತೆ ಸ್ಟಾರ್ಟ್ ಮಾಡೋ ಬಗ್ಗೆ ಯಾರು, ಅದರಲ್ಲೂ ಕರ್ನಾಟಕದ ರಾಜಕಾರಣಿಗಳಂತೂ ಯಾವ ಕಾರಣಕ್ಕೂ ಪ್ರಸ್ತಾಪಿಸುವುದು ಒಳ್ಳೆಯ ಬೆಳವಣಿಗೆಯಲ್ಲ ಅಂತ ಪರಿಸರವಾದಿಗಳ ಒಂದು ಮಾತು. ನೀವೇನಂತೀರಾ? ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.